ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಎರಡು ಪುಸ್ತಕಗಳನ್ನು ನೀವು ನೋಡಿದ್ದೀರಿ, ಹೊಸಗನ್ನಡ ಕವಿತೆ ಮತ್ತು ನಾಟಕ. ನಾವು ಆರಂಭದಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ನೋಡುವ. ಪ್ರಬಂಧ ಮತ್ತು ಆಡಳಿತ ಕನ್ನಡ ಓದಿದ ನಂತರ, ಅದರ ಸಂಪೂರ್ಣ ಎಲ್ಲವನ್ನು ಕೂಡ ತಿಳ್ಕೊಂಡ ನಂತರ ಹೊಸ ಕನ್ನಡದ ಕವಿತೆ ಮತ್ತು ನಾಟಕ ಭಾಗಕ್ಕೆ ಹೋಗುವ. ಈಗ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಮೊದಲಿಗೆ ನೀವು ಮಾಡಬೇಕಾಗಿರುವಂತಹ ಕೆಲಸ ಗುರುತನ್ನು ಹಾಕ್ಕೊಳ್ಬೇಕು. ಮುಖ್ಯವಾದ ಪ್ರಶ್ನೆಗಳು ಯಾವುದು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಎನ್ನುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ಳುವ. ಇವತ್ತಿನ ವಿಡಿಯೋದಲ್ಲಿ ನಾವು ಇವಿಷ್ಟು ಕೆಲಸವನ್ನು ಮಾಡುವ. ನೀವು ಪುಸ್ತಕಗಳು ಸಿಕ್ಕಿದರೆ, ನೀವು ಈಗಾಗಲೇ BAಗೆ ಸೇರ್ಕೊಂಡಿದ್ದೀರಾ, ಸೇರಿಕೊಂಡ ನಂತರ ಪುಸ್ತಕಗಳು ಸಿಗ್ತದೆ. ಅವರ KSOUನವರ ಆಫೀಸಲ್ಲೇ ಅವರು ಪುಸ್ತಕಗಳನ್ನು ಕೂಡ ನಮಗೆ ಕೊಡ್ತಾರೆ. ಒಂದು ವೇಳೆ ಸ್ವಲ್ಪ ಸಮಯ ಪುಸ್ತಕಗಳು ಸಿಗಲಿಕ್ಕೆ ಸ್ವಲ್ಪ ಸಮಯ ಹೋಗ್ತದೆ, ಇನ್ನು ಒಂದು ತಿಂಗಳ ನಂತರ ಬನ್ನಿ ಅಂತ ಹೇಳ್ತಾರೆ. ಆವಾಗ ನಿಮಗೆ ಮತ್ತೆ ಪುಸ್ತಕಗಳು ಸಿಗುವಂಥದ್ದು. ಪುಸ್ತಕಗಳು ಸಿಕ್ಕಿದರೆ ನೀವೇನು ಮಾಡಿ ಅಂದರೆ ಮೊದಲಿಗೆ ಗುರುತನ್ನು ಹಾಕ್ಕೊಳ್ಬೇಕಾಗ್ತದೆ. ಬ್ಲಾಕ್ 3ರಿಂದ ಆರಂಭವಾಗುವಂಥದ್ದು ಪ್ರಬಂಧದ ಭಾಗ. ಪ್ರಬಂಧದ ಭಾಗದಲ್ಲಿ ಘಟಕ 9ರಲ್ಲಿ ಒಂದು ನೀವು ಓದಬೇಕಾಗುವಂಥದ್ದು ಮೈಸೂರು ರುಮಾಲು. ಮೈಸೂರು ರುಮಾಲು ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಪ್ರಬಂಧ. ಅದರ ಸಾರಾಂಶವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಆ ಸಾರಾಂಶವನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಇವತ್ತು ಗುರುತನ್ನು ಹಾಕ್ಕೊಳ್ಳಿ. ಮೈಸೂರು ರುಮಾಲು ಕೂಡ ಓದ್ಕೊಳ್ಬೇಕು, ದಿವಾನಖಾನೆಯ ಅಂದಚಂದವನ್ನು ಕೂಡ ಓದ್ಕೊಳ್ಬೇಕು. ಈ ಪ್ರಬಂಧವನ್ನು ಯಾವ ರೀತಿ ಓದ್ಕೊಳ್ಬೇಕು ಅಂದರೆ ಪ್ರಬಂಧದ ಕಥೆಯನ್ನು ತಿಳ್ಕೊಳ್ಬೇಕು ನೀವು. ಈಗ ಮೈಸೂರು ರುಮಾಲು, ದಿವಾನಖಾನೆಯ ಅಂದಚಂದ ಎಲ್ಲ ಕೂಡ ಒಂದು ನಮಗೆ ಅರ್ಥವಾಗುವಂಥ ಕಥೆಯ ರೀತಿಯಲ್ಲಿದೆ. ಅದರಿಂದ ಅದನ್ನೆಲ್ಲವನ್ನು ಕೂಡ ನಾವು ಆ ಕಥೆಯನ್ನು ತಿಳ್ಕೊಂಡ್ರೆ ಆ ಪ್ರಶ್ನೆಯಿಂದ, ಆ ಒಂದು ಪ್ರಬಂಧದಿಂದ ಅವರು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಿದರೆ ನಾವು ಕಲಿತಂತಹ ಕಥೆಯೇ, ನಾವು ಕೇಳಿರುವಂತಹ ಸಂಪೂರ್ಣ ಕಥೆಯನ್ನೇ ಬರಿತಾ ಹೋಗುವಂಥದ್ದು. ಈ ಪ್ರಬಂಧ ಮತ್ತು ಆಡಳಿತ ಭಾಗದಿಂದ ಸಂದರ್ಭ ಸ್ವಾರಸ್ಯ ಬರುವುದಿಲ್ಲ, ಸಂದರ್ಭ ಸಹಿತ ಪ್ರಶ್ನೆಗಳು ಕೂಡ ಕೇಳುವುದಿಲ್ಲ, ಅರ್ಥಗಳು ಇಲ್ಲ, ಯಾವುದು ಕೂಡ ಇಲ್ಲ. ಇಲ್ಲಿ ಕೇವಲ ಪ್ರಶ್ನೋತ್ತರಗಳಿರುವುದರಿಂದ ಇದರ ಕಥೆಯನ್ನು ಸರಿಯಾಗಿ ನೀವು ಕೇಳ್ಕೊಳ್ಬೇಕು. ನಂತರ ಅವರು ಆ ಪ್ರಶ್ನೆ ಯಾವುದೇ ರೀತಿಯಿಂದ ಮೈಸೂರು ರುಮಾಲಿಂದ ಕೇಳಿದರೂ ಕೂಡ ಸಂಪೂರ್ಣ ಅದರ ಸಾರಾಂಶವನ್ನು ಬರಿತಾ ಹೋದ್ರಾಯಿತು. ಸಾರಾಂಶ ಅಂದರೆ ಅದರೊಳಗಿರುವಂತಹ ಕಥೆಯನ್ನು ನೀವು ನಿಮಗೆ ಅರ್ಥ ಆದ ರೀತಿಯಲ್ಲಿ ನೀವು ಬರಿತಾ ಹೋಗುವಂಥದ್ದು, ಅಷ್ಟೇ ಮಾಡುವಂಥದ್ದು. ಇನ್ನು ಪ್ರಬಂಧದ ಹೆಸರು ಮತ್ತು ಪ್ರಬಂಧ ಬರೆದಿರುವ ಕವಿಯ ಹೆಸರನ್ನು ಕೂಡ ನೀವು ಸರಿಯಾಗಿ ನೆನಪಲ್ಲಿ ಇಡಬೇಕು.
ದಿವಾನಖಾನೆ ಅಂದ ಚಂದ, ಎ.ಎನ್. ಮೂರ್ತಿರಾವ್ ಬರೆದಿರುವಂತಹ ಪ್ರಬಂಧ, ಇದು ಕೂಡ ಮುಖ್ಯವಾದಂತಹ ಪ್ರಬಂಧ. ಘಟಕ 10ರಲ್ಲಿ ಒಂದು ಪ್ರಬಂಧವನ್ನು ನೀವು ಸರಿಯಾಗಿ ಕಲ್ತುಕೊಂಡ್ರೆ ಸಾಕು, ಅದು ನಿದ್ರಾಭ್ಯಾಸ. ರಾಕು ಅವರು ಬರೆದಿರುವ ನಿದ್ರಾಭ್ಯಾಸ ಪ್ರಬಂಧ ಓದ್ಕೊಳ್ಬೇಕು. ಘಟಕ 11ರಲ್ಲಿ ನಮ್ಮ ಮನೆಯ ದೀಪ, ಹ ಮ ನಾಯಕ ಅವರು ಬರೆದಿರುವ ನಮ್ಮ ಮನೆಯ ದೀಪ ಪ್ರಬಂಧ, ಹಾಗೆಯೇ ನನ್ನ ಟೋಪಿ BGL ಸ್ವಾಮಿಯವರು ಬರೆದಿದ್ದಾರೆ. ಈ ಪ್ರಬಂಧ ಕೂಡ ಮುಖ್ಯವಾಗಿರುವಂಥದ್ದು. ಘಟಕ 12ರಲ್ಲಿ ರುಚಿ ಪ್ರಬಂಧ, ಸುನಂದ ಬೆಳಗಾಂವ್ಕರ್ ಅವರ ರುಚಿ ಪ್ರಬಂಧವನ್ನು ನೀವು ಕಲ್ತ್ಕೊಳ್ಬೇಕು. ಹಾಗೆ ಜೊತೆಯಾಗಿ ನೋಡಿದರೆ 1, 2, 3, 4, 5, 6, 6 ಪ್ರಬಂಧದ ಕಥೆಯನ್ನು ಒಮ್ಮೆ ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. ಆ 6 ಪ್ರಬಂಧದ ಸಾರಾಂಶವನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. 6 ಪ್ರಬಂಧದ ಕಥೆಯನ್ನು ಸರಿಯಾಗಿ ಅರ್ಥವಾಗುವ ರೀತಿಯಲ್ಲಿ ನಿಧಾನದಲ್ಲಿ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಅದನ್ನು ನೀವು ಸರಿಯಾಗಿ ವಿಡಿಯೋವನ್ನು ಸರಿಯಾಗಿ ಕೇಳಿಕೊಂಡ್ರೆ ಸಾಕು. ಅಷ್ಟು ಕೇಳಿಕೊಂಡ್ರೆ ನೀವು 100ಕ್ಕೆ 100 ಅದರಲ್ಲಿ ಬಂದಿರುವಂಥ ಎಲ್ಲ ಪ್ರಶ್ನೆಗೂ ಕೂಡ ನೀವು ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲದಕ್ಕೂ ಕೂಡ ನೀವು ಉತ್ತರ ಬಂದೇ ಬರ್ದೇ ಬರ್ತೀರಾ. 100ಕ್ಕೆ 100% ನಾನು ಹೇಳ್ತಾ ಇದ್ದೇನೆ. ಒಮ್ಮೆ ಅದರ ಕಥೆಯನ್ನು ಸರಿಯಾಗಿ ಆ ಕಥೆಯನ್ನು ನಾನು ಹೇಳ್ತಾ ಹೋಗ್ತೇನೆ, ನೀವು ಕೇಳ್ತಾ ಹೋಗಿ ಅಷ್ಟೇ. ನಿಮ್ಮ ಬೇರೆ ಕೆಲಸದ ಜೊತೆಗೆ ಕೂಡ ನೀವು ಆ ಕಥೆಯನ್ನು ಕೇಳ್ತಾ ಹೋಗ್ಬೋದು. ಇಷ್ಟು ಮಾಡಿದರೆ ನೀವು ಈ ಪ್ರಬಂಧ ಭಾಗದ ಬಗ್ಗೆ ಚಿಂತೆಯನ್ನು ಪಡುವ ಅಗತ್ಯವೇ ಇಲ್ಲ. ಈ ಪ್ರಬಂಧ ಭಾಗ ಸಂಪೂರ್ಣ ಮುಗ್ಧ ರೀತಿಯಲ್ಲಿ ಆಗ್ತದೆ. ಇನ್ನು ಇದರಲ್ಲಿ ಉಳಿದಿರುವಂತಹ ಭಾಗ ಆಡಳಿತ ಕನ್ನಡ. ಇಲ್ಲಿ ನೋಡಿ, ಇಲ್ಲಿ ಪುಟ ಸಂಖ್ಯೆ 80ರಿಂದ ಆಡಳಿತ ಭಾಷೆಯಾಗಿ ಕನ್ನಡ ಬರ್ತದೆ ನೋಡಿ. 80 ಬ್ಲಾಕ್ 4ಕ್ಕೆ ಬರುವಂಥದ್ದು. ಆಡಳಿತ ಕನ್ನಡ ಭಾಗವನ್ನು ಹಾಗೆಯೇ ಯಾವುದೇ ರೀತಿಯ ಚಿಂತೆಯನ್ನು ಮಾಡುವ ಅಗತ್ಯ ಇಲ್ಲ. ಇದರಲ್ಲಿಯೂ ಕೂಡ ಹಾಗೆ ಆ ವಿಚಾರಗಳನ್ನು ನೀವು ಸರಿಯಾಗಿ ಗಮನದಲ್ಲಿಟ್ಟುಕೊಂಡ್ರೆ ಅದನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಕೆಲವೊಂದು ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಿದೆ. ಅದನ್ನೆಲ್ಲ ಇವತ್ತು ಈಗ ನೀವು ಗುರುತನ್ನು ಹಾಕ್ಕೊಳ್ಳಿ. ಒಂದು ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ. ಹಲವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯನ್ನು ಕೇಳ್ತಾರೆ, ಅಥವಾ ಆಡಳಿತ ಭಾಷೆಯಾಗಿ ಕನ್ನಡದ ಗುಣಲಕ್ಷಣಗಳು, ಅದರ ಸ್ವರೂಪ. ಇದು ಇದರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರುವಂತಹ ಪ್ರಶ್ನೆ, ಅದು 10 ಅಂಕಕ್ಕೆ. ಅದರಿಂದ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಅಥವಾ ಆಡಳಿತ ಭಾಷೆಯ ಸ್ವರೂಪ ಲಕ್ಷಣವನ್ನು ನೀವು ಸ್ಕಿಪ್ ಮಾಡಬಾರ್ದು, ಅದನ್ನು ಕಲಿಬೇಕು, ಓದಲೇಬೇಕಾಗಿರುವಂತಹ ಪ್ರಶ್ನೆ.
ಇನ್ನು ಘಟಕ 14ಕ್ಕೆ ಬಂದಾಗ ಔಪಚಾರಿಕ ಪತ್ರದ ಬಗ್ಗೆ ಓದ್ಕೊಳ್ಬೇಕು. ಔಪಚಾರಿಕ ಪತ್ರ ಮತ್ತು ಅನೌಪಚಾರಿಕ ಪತ್ರಗಳನ್ನು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು. ಸುತ್ತೋಲೆ, ಸುತ್ತೋಲೆ ಕೂಡ ಹಾಗೆ 5 ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ 15ಕ್ಕೆ ಬಂದಾಗ ಇಲ್ಲಿ ಅರ್ಜಿಗಳು, ಅರ್ಜಿ ಎಂದರೇನು, ಅರ್ಜಿಯ ನಮೂನೆಯನ್ನು ತಿಳಿಸಿ ಅಥವಾ ಮಾದರಿ ಅರ್ಜಿಯನ್ನು ತಿಳಿಸಿ ಎನ್ನುವಂತಹ ಪ್ರಶ್ನೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಅದರಿಂದ ಅದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಅದನ್ನು ಕೂಡ ನೀವು ಓದ್ಕೊಳ್ಳೇಬೇಕು, ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನಿಮಗೆ ಪುಸ್ತಕಗಳು ಈಗ ಬರಲಿಲ್ಲ ಅಂತಾದರೆ ಒಂದು ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತೀರಲ್ವ, ಅದರ ಆರಂಭದಲ್ಲಿ ಕನ್ನಡ ಭಾಷಿಕ ಅಂತ ಬರೆದು ಆರಂಭದಲ್ಲಿ ಈ ಮುಖ್ಯವಾದ ಪ್ರಶ್ನೆಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಈ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ಬರ್ಕೊಳ್ಳಿ. ನಂತರ ಪುಸ್ತಕಗಳು ಬಂದ ನಂತರ ಆದರೂ ಕೂಡ ನೀವು ಗುರುತನ್ನು ಹಾಕ್ಕೊಳ್ಬೋದು, ಅಥವಾ ನಾನು ಹೇಳ್ತಾ ಹೋಗಬೇಕಾದ್ರೆ ಅದನ್ನು ಸರಿಯಾಗಿ ಕೇಳಿಕೊಂಡ್ರೂ ಕೂಡ ಸಾಕಾಗ್ತದೆ. ನಂತರ ಕೇಳಿಕೊಂಡಿರುವಂತಹ ವಿಚಾರಗಳನ್ನು ನಿಮ್ಮದೇ ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಳಿ. ಹೇಳಿರುವಂಥ ರೀತಿ ಎಲ್ಲ ಇರಬೇಕು ಅಂತ ಏನೂ ಇಲ್ಲ, ನಿಮಗೆ ಏನು ಅರ್ಥ ಆಗಿದೆ, ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಅದರ ವಿಚಾರ ಬರ್ತದೆ ಎನ್ನುವಂಥದ್ದನ್ನು ನೆನಪಲ್ಲಿ ಇಟ್ಕೊಂಡು ಆ ಪಾಯಿಂಟ್ಸ್ ಬುಕ್ಕಲ್ಲಿ ಸ್ವಲ್ಪ ಸ್ವಲ್ಪ ಬರೆದು ಇಡಿ. ಇದಾದ ನಂತರ ಲೇಖನ ಚಿಹ್ನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಲೇಖನ ಚಿಹ್ನೆ. ಇನ್ನು ಕಂಪ್ಯೂಟರ್ ಮತ್ತು ಕನ್ನಡದಲ್ಲಿ ಕಂಪ್ಯೂಟರ್ ಮತ್ತು ಮಾಹಿತಿ ತಂತ್ರಜ್ಞಾನವನ್ನು ಕೇಳಿದ್ದಾರೆ. ಕನ್ನಡ ಮತ್ತು ಬಹುಮಾಧ್ಯಮ ಎನ್ನುವಂಥ ವಿಚಾರಗಳನ್ನು ಕೂಡ ಕೇಳಿರುವಂಥ ಪ್ರಶ್ನೆ. ಆದರೆ ತುಂಬ ಬಾರಿ ಬಂದಿಲ್ಲ, ಆದರೆ ಕಂಪ್ಯೂಟರ್ನ ಬಗ್ಗೆ ಅವರು ಕೇಳ್ತಾರೆ. ಆದ್ದರಿಂದ ಕಂಪ್ಯೂಟರ್ನ ವಿಚಾರವನ್ನು ಕೂಡ ಸ್ವಲ್ಪವನ್ನು ತಿಳ್ಕೊಳ್ಳುವ. ಮುಂದಿನ ವಿಡಿಯೋದಲ್ಲಿ ಆ ವಿವರಣೆಯನ್ನು ತಿಳಿಬೇಕಾದರೆ ಅವುಗಳನ್ನೆಲ್ಲ ಕೂಡ ನಾವು ವಿವರಣೆಯನ್ನು ತಿಳ್ಕೊಳ್ಳುವ. ಈ ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಇನ್ನೊಂದು ನೆನಪಲ್ಲಿಡಬೇಕಾದದ್ದು, ತುಂಬ ಫಾಸ್ಟಾಗಿ ನೀವು ಕನ್ನಡ ಪರೀಕ್ಷೆಯನ್ನು ಬರೀಬೇಕು. ಯಾಕಂದರೆ ಇಲ್ಲಿ ಸಮಯ ಕಡಿಮೆ ಇದೆ, ಪ್ರಶ್ನೆಗಳು ಹೆಚ್ಚಿದೆ. ಆವಾಗ ನಮಗೆ ನಿಧಾನದಲ್ಲಿ ನೀವು ಬರಿತಾ ಹೋದರೆ ಏನಾಗ್ತದೆ ಅಂದರೆ, ಕೊನೆಯದಾಗಿ ಪ್ರಶ್ನೆಯನ್ನು ಬರಿಬೇಕಾದ್ರೆ ಸಮಯ ಇರುವುದಿಲ್ಲ. ಆಗ ನೀವು ಬಿಟ್ಟು ಬರಬೇಕಾದಂಥ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಆ ಸಮಯ ಅವಕಾಶ ಮುಗಿದಾಗ ನಮ್ಮ ಪೇಪರನ್ನು ಅವ್ರು ತಗೊಳ್ತಾರಲ್ವ, ಯಾರು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲುವುದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು, ಆರಂಭದಿಂದಲೇ ಫಾಸ್ಟಾಗಿ ಬರೆಯಿರಿ. ತುಂಬ ಜನ ಹೇಳ್ತಾ ಇರ್ತೀರ ಫಾಸ್ಟಾಗಿ ಬರೆದ್ರೆ ಅಕ್ಷರ ಚೆಂದ ಆಗೋದಿಲ್ಲ, ಬರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದರೂ ಪರವಾಗಿಲ್ಲ, ಪರೀಕ್ಷೆಗೆ ಉತ್ತರವನ್ನು ಬರೆಯದೆ ಬರೆಯುವುದಕ್ಕಿಂತ ಸ್ವಲ್ಪ ಅಕ್ಷರಗಳು ಚೆಂದ ಇಲ್ಲದಿದ್ದರೂ ಕೂಡ ಆದಷ್ಟು ಫಾಸ್ಟಾಗಿ ಬೇಗ ಉತ್ತರವನ್ನು ಬರಿತಾ ಹೋಗಿ. ಇನ್ನು ಸಂದರ್ಭ ಸ್ವಾರಸ್ಯ ಮತ್ತು ಸಂದರ್ಭ ಸಹಿತ ಪ್ರಶ್ನೆ ಬಂದಾಗ 5 ಅಂಕಕ್ಕೆ ಬಂದಾಗ ಒಂದು ಪುಟದಷ್ಟಾದರೂ ಬರೀರಿ, ಆದರೆ 2 ಅಂಕಕ್ಕೆ ಬಂದಾಗ ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಮತ್ತು ತುಂಬಾ ಹೆಚ್ಚು ಯೋಚನೆ ಮಾಡ್ತಾ ಕುಳಿತುಕೊಳ್ಬೇಡಿ. ತುಂಬಾ ಆಲೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ಸಮಯ ಮುಂದೆ ಮುಂದೆ ಹೋಗೋದು ನಮಗೆ ಗೊತ್ತೇ ಆಗೋದಿಲ್ಲ. ಆದ್ದರಿಂದ ಸಾಧ್ಯ ಆದಷ್ಟು ಪ್ರಶ್ನೆ ಪತ್ರಿಕೆ ಸಿಕ್ಕಿದ ತಕ್ಷಣ ಬರೀಲಿಕ್ಕೆ ಆರಂಭ ಮಾಡುವಂಥದ್ದೇ ಹೊರತು ಆ ಕಡೆ ಆ ಪೇಜನ್ನು ನೋಡುವಂಥದ್ದು, ಈ ಪೇಜ್ ನೋಡುವಂಥದ್ದು, ಆ ಪ್ರಶ್ನೆಗೆ ಉತ್ತರ ಗೊತ್ತಿದೆಯಾ ಅಂತ ನೆನಪು ಮಾಡಿಕೊಳ್ಳುವಂಥದ್ದು, ಎಲ್ಲ ಜೊತೆಯಾಗಿ ಉತ್ತರವನ್ನು ನೆನಪು ಮಾಡ್ತೇನೆ ಅಂತ ಹೋದರೆ ಕನ್ಫ್ಯೂಸ್ ಆಗ್ತದೆ, ಉತ್ತರಗಳು ನೆನಪಿಗೆ ಬರುವುದಿಲ್ಲ. ಆವಾಗ ಏನಾಗ್ತದೆ, ಇಲ್ಲಿ ಸಮಯ ಹೋಗ್ತಾನೆ ಇರ್ತದೆ. ಆದ್ದರಿಂದ ಹಾಗೆಲ್ಲ ನೋಡುವುದೇ ಬೇಡ. ಆರಂಭ ನಿಮಗೆ ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ತಕ್ಷಣ ಪೇಪರಲ್ಲಿ ವಿಭಾಗ ಎ ಅಂತ ಬರೆಯುವುದು, ನಂಬರ್ 1 ಹಾಕೋದು, ಯಾವುದು ಉಂಟು ಅದನ್ನು ಬರಿತಾ ಹೋಗುವಂಥ ಕೆಲಸವನ್ನು ಮಾಡಬೇಕು. ಯಾವ ಪ್ರಶ್ನೆ ಬಂದಿದೆ, ವಿಭಾಗ ಬಿಯಲ್ಲಿ ಏನು ಬಂದಿದೆ, ಸಿಯಲ್ಲಿ ಬಂದಿದೆ ಅಂತ ನೋಡಿಕೊಂಡು ಹೋದರೆ ಸಮಯ ಕೊನೆಯದಾಗಿ ಬರೀಲಿಕ್ಕೆ ಸಮಯ ಸಾಕಾಗೋದಿಲ್ಲ. ಅದರಿಂದ ಕನ್ನಡ ಪರೀಕ್ಷೆಯನ್ನು ತುಂಬ ಫಾಸ್ಟಾಗಿ ನೀವು ಬರಿತಾ ಹೋಗಬೇಕು ಸ್ನೇಹಿತರೆ. ಹಾಗೆಯೇ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬರಬೇಕು, ಸ್ಕಿಪ್ ಮಾಡಬಾರ್ದು, ಬಿಟ್ಟು ಬರಬಾರ್ದು. ಗೊತ್ತಿಲ್ಲ ಅಂತ ಹೇಳಿ ಅದನ್ನು ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರ ಬರೆಯಿರಿ. ಯಾವುದೇ ಪ್ರಶ್ನೆ ಆಗಿರಲಿ, ನೀವು ಒಂದು ನೋಡಬೇಕಾದ್ರೆ ಅದರಲ್ಲಿ ಜನರಲ್ ಆಗಿರುವಂಥ ವಿಚಾರಗಳು ಇದ್ದಾಗ ಆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತ ಅಂದರೂ ಕೂಡ ಒಂದು ಸ್ವಲ್ಪ ವಿಚಾರಗಳು ನಿಮಗೆ ಏನು ಕೆಲವೊಂದು ಕಡೆಯಿಂದ ಕೇಳಿರುವಂಥ ವಿಚಾರಗಳು ನಿಮ್ಮ ತಲೆಯೊಳಗಿರ್ತದೆ, ಆಗ ಅದನ್ನು ಉಪಯೋಗಿಸಿಕೊಳ್ಳಿ, ಅದನ್ನು ಬರಿತಾ ಹೋಗಿ. ಅದಕ್ಕೆ ಒಂದು ಸ್ವಲ್ಪ ರಿಲೇಟ್ ಆಗ್ತಾ ಇದೆ ಅಂತ ನಿಮಗೆ ಅನಿಸಿದರೆ, ಅದಕ್ಕೆ ಅದಕ್ಕೆ ಸಂಬಂಧ ಇದೆ ಅಂತ ಅನಿಸಿದರೆ ಆ ವಿಚಾರಗಳನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಯಾವುದನ್ನು ಕೂಡ ಬಿಟ್ಟು ಬರಬೇಡಿ, ಚಿಂತೆ ಮಾಡಬೇಡಿ. ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ನಿಮಗೆಲ್ರಿಗೂ ಕೂಡ ನಾನು ಹೇಳ್ತಾ ಇರುವಂಥದ್ದು, ಚಿಂತೆಯನ್ನು ಮಾಡ್ಕೊಂಡು ಕೂತ್ರೆ ಏನೂ ಪ್ರಯೋಜನ ಇಲ್ಲ. ಹೆಚ್ಚು ಟೆನ್ಷನ್ ಮಾಡಿಕೊಂಡ್ರೆ ಓದಲಿಕ್ಕೂ ಕೂಡ ಆಗೋದಿಲ್ಲ ನಮಗೆ. ಯಾಕಂದರೆ ಆ ಕಾನ್ಸಂಟ್ರೇಷನ್, ಆ ಒಂದು ಏಕಾಗ್ರತೆ ಕೂಡ ನಮಗೆ ಬರೋದಿಲ್ಲ. ಅದರ ಜೊತೆಗೆ ಓದಿದೆಲ್ಲ ಕೂಡ ಮರೆತು ಕೂಡ ಹೋಗ್ತದೆ. ಸಮಯಾವಕಾಶ ಯಾರಿಗೂ ಇರುವುದಿಲ್ಲ ಓದಲಿಕ್ಕೆ. ಅಂದರೆ ಬೆಳಗಿನ ಸಮಯದಲ್ಲಿ ಕೆಲಸಕ್ಕೂ ಹೋಗಿರ್ತೇವೆ, ಕೆಲಸಕ್ಕೂ ಹೋಗಬೇಕಾಗ್ತದೆ. ಸಂಜೆ ಬಂದ ನಂತರ ಮನೆ ಕೆಲಸಗಳೆಲ್ಲ ಇರ್ತದೆ. ಅದರ ನಂತರ ನಾವು ಓದ್ಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕಾಗಿರೋದ್ರಿಂದ ಸಮಯ ತುಂಬ ಕಡಿಮೆ ಇರ್ತದೆ ನಮಗೆ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಆದಷ್ಟು ಸಿಕ್ಕಿದ ಸಮಯವನ್ನು ಉಪಯೋಗಿಸ್ಕೊಳ್ಬೇಕು. ಆ ಒಂದು ಸಮಯದಲ್ಲಿ ಆ ಕತೆಗಳನ್ನು ಕೇಳುವಂಥದ್ದು, ಸಾರಾಂಶಗಳನ್ನು ಕೇಳುವಂಥ ಕೆಲಸಗಳನ್ನು ಮಾಡಿಕೊಂಡು ಅದನ್ನು ನೆನಪಲ್ಲಿಡಬೇಕು. ಯಾವತ್ತೂ ಕೇಳಿದ್ದು ಆ ಪರೀಕ್ಷೆಯ ದಿವಸ ಯಾವತ್ತೂ ನೆನಪಾಗುವಂತಹ ಸಾಧ್ಯತೆಗಳಿದೆ. ಇವಾಗಲೇ ಕೆಲವೊಂದು ಕತೆಗಳನ್ನು ಕೇಳ್ತಾ ಕೇಳ್ತಾ ಹೋದರೆ ಪರೀಕ್ಷೆಯ ದಿವಸ ಏನಾಗ್ತದೆ ಅಂದರೆ, ಆ ಪ್ರಶ್ನೆಗಳನ್ನು ನೋಡಬೇಕಾದ್ರೆ ಈ ಕಥೆಯನ್ನು ನಾನು ಕೇಳಿದ್ದೇನೆ, ಈ ಕತೆ ನನಗೆ ಗೊತ್ತಿದೆ ಅಂತ ನಿಮಗೆ ಮನಸ್ಸಲ್ಲಿ ಅನಿಸ್ತದೆ. ಆವಾಗ ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನೆಲ್ಲ ಬರಿತಾ ಹೋಗಲಿಕ್ಕೆ ಕೂಡ ಸಾಧ್ಯ ಆಗ್ತದೆ ಸ್ನೇಹಿತರೆ. ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಿ. ಪ್ರತಿ ದಿವಸ ಒಂದು ಅರ್ಧ ಗಂಟೆ, 1 ಗಂಟೆಯ ಕಾಲಾವಕಾಶವನ್ನು ಓದಲಿಕ್ಕೆ ಅಂತ ಮೀಸಲಿಡಿ.
ಏನೇ ಕಷ್ಟಗಳು, ಏನೇ ಕೆಲಸಗಳು ಕೂಡ ಇರ್ಬೋದು, ಎಷ್ಟೇ ಹೊತ್ತಾದರೂ ಕೂಡ ಪರವಾಗಿಲ್ಲ, ಪ್ರತಿ ದಿವಸ ಅರ್ಧ ಗಂಟೆಗಳ ಕಾಲ ಅಥವಾ 1 ಗಂಟೆಯಾದರೂ ಕೂಡ ನಾನು ಓದಲಿಕ್ಕೆ ತೆಗೆದಿಡ್ತೇನೆ ಅಂತ ನೀವು ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡುವ. ಇದರಲ್ಲಿ ಹೇಳಿರುವಂತೆ ಎಲ್ಲ ಗುರುತನ್ನು ಹಾಕ್ಕೊಳ್ಳಿ. ಇವತ್ತಿನ ನಿಮ್ಮ ಮೊದಲನೆಯ ಕೆಲಸ ಗುರುತನ್ನು ಹಾಕ್ಕೊಳ್ಳಿ. ಮುಖ್ಯವಾದ ಪ್ರಶ್ನೆಗಳನ್ನು ಪಾಯಿಂಟ್ಸ್ ಅಂತ ಮಾಡಿಕೊಂಡು ಪಾಯಿಂಟ್ಸ್ ಬುಕ್ಕಲ್ಲಾದರೂ ಕೂಡ ಪ್ರಶ್ನೆಗಳನ್ನು ಬರೆದಿಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಒಂದೊಂದೇ ಎಲ್ಲ ಪ್ರಬಂಧವನ್ನು ಹಾಗೆಯೇ ಆಡಳಿತ ಕನ್ನಡವನ್ನು ಕೂಡ ವಿವರಣೆಯನ್ನು ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.